Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಪುಟ್ಟ ಮಕ್ಕಳಿಗೊಂದು ಪುಟ್ಟ ಕಥಾನಕವನ್ನು ಹಿಡಿದುಕೊಂಡು ನಿಮ್ಮ ಮುಂದೆ ಕೂತಿದ್ದೇನೆ. ಕಥೆಯ ಹೆಸರು ಅಪಾಯಕ್ಕೊಂದು ಉಪಾಯ ಅಂತ. ಕಥೆಯ ಹೆಸರು ಅಪಾಯಕ್ಕೊಂದು ಉಪಾಯ. ಇದು ಅನ್ವಯ ತೀರ ಪುಟ್ಟ ಮಕ್ಕಳಿಗೆ ಮಾತ್ರ ಅಲ್ಲ, ಪುಟ್ಟ ಮಕ್ಕಳಿಂದ ನಮ್ಮಂಥ ಯುವಕರು ಮತ್ತು ಬಹಳ ದೊಡ್ಡವರಿಗೂ ಕೂಡ ಇದು ಕತೆ ಅನ್ವಯ ಆದದ್ದಂಥದ್ದು. ಅಂತೂ ಪೀಠಿಕೆಯನ್ನು ಮುಗಿಸಿ ಕಥಾನಕಕ್ಕೆ ಇಳಿಯೋದಾದರೆ, ನಮ್ಮ ಶಿವಪುರದ ಶಿವಪ್ಪ ಎಂಬುವರ ಪುತ್ರ ಗಣೇಶಯ್ಯ. ಗಣೇಶಯ್ಯ ಅಹಮದಾಬಾದಿನ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗ ಸಿಗುತ್ತೆ ಆತನಿಗೆ. ಹಳ್ಳಿಯನ್ನು ತೊರೆದು ಬಹಳ ದೂರಕ್ಕೆ ಹೋಗಿ ಕೆಲಸಕ್ಕೆ ಸೇರ್ತಾನೆ. ಕೆಲಸಕ್ಕೆ ಸೇರಿ ಎರಡು ಮೂರು ತಿಂಗಳ ಬಳಿಕ ತನ್ನ ಹೆಂಡತಿ ಮಕ್ಕಳನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಸರಿ, ಗಣೇಶನಯ್ಯನಿಗೆ ಅಹಮದಾಬಾದ್ ಅಹಮದಾಬಾದ್ನಲ್ಲಿ ಕೆಲಸ ಏನೋ ಸಿಗುತ್ತೆ, ಬಹುರಾಷ್ಟ್ರೀಯ ಕಂಪನಿ, ಸಂಬಳ ಕೂಡ ಯಥೇಚ್ಛವಾಗಿ ಬರುತ್ತೆ. ಅಂತೂ ಒಂದು ರೀತಿಯ ಸುಖಮಯ ಸಂಸಾರ ನಡೆಸ್ಕೋತಾ ಹೋಗ್ತಾ ಇರ್ತಾರೆ. ಅವನ ಹೆಂಡತಿಯ ಹೆಸರು ಲಾವಣ್ಯ ಅಂತ ಹೇಳಿ. ಲಾವಣ್ಯ ತನ್ನ ಗಂಡನಿಗೆ ಬರುವಂಥ ಯಥೇಚ್ಛ ಹಣದಲ್ಲಿ ಒಂದು ಸ್ವಲ್ಪನೂ ಪೋಲು ಮಾಡದೆ, ಒಂದು ಸ್ವಲ್ಪನೂ ಹಣವನ್ನು ಯಥೇಚ್ಛವಾಗಿ ಖರ್ಚು ಮಾಡದೆ ಹಿತಮಿತವಾಗಿ ಬಳಸಿ ತನ್ನ ಗಂಡನ ಆದಾಯವನ್ನು ದುಪ್ಪಟ್ಟು ಮಾಡುವ ದೃಷ್ಟಿಕೋನದಿಂದಾಗಿ ಆತ ಮತ್ತು ಆತನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುವ ದೃಷ್ಟಿಯಿಂದ ಹಣವನ್ನು ಹೆಚ್ಚು ಸಂಗ್ರಹಿಸಿ ಸೇವಿಂಗ್ ಮಾಡ್ತಾ ಹೋಗ್ತಿರ್ತಾಳೆ. ಹೀಗೆ ಮಾಡ್ತಾ ಮಾಡ್ತಾ ತನ್ನ ಮಗನಿಗೂ ಕೂಡ, ಅದು ತನ್ನ ಮಗ ಕಿಶೋರ ಅಂತ ಹೇಳಿ, ಆ ಕಿಶೋರ ಒಂದನೇ ತರಗತಿಗೆ ಸೇರಬೇಕಾಗುತ್ತೆ, ಒಳ್ಳೆ ಸ್ಕೂಲಿಗೆ ಸೇರಿಸ್ತಾಳೆ. ಹೀಗೆ ಇವರ ಸಂಸಾರ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೀಗೆ ಕಿಶೋರನಿಗೆ ಬೇಸಿಗೆ ರಜಾ ಬರುತ್ತೆ. ಬೇಸಿಗೆ ರಜಾ ಬಂದಾಗ ಇವರು ಮರಳಿ ಶಿವಪುರಕ್ಕೆ ಅಂತ ಬರ್ತಾರೆ. ಶಿವಪುರಕ್ಕೆ ಹೀಗೆ ವರ್ಷಕ್ಕೆ ಐದು ಬಾರಿ ಅಂತಂದರೆ ವರ್ಷಕ್ಕೆ ಒಂದು ಒಂದು ಬಾರಿ ಅಂತ ಮಾತ್ರ ಇವರು ತಮ್ಮ ತಮ್ಮ ಊರಿಗೆ ಬಂದು ಹೋಗ್ತಿರ್ತಾರೆ. ಅಷ್ಟು ದೊಡ್ಡ ಹುದ್ದೆಯಲ್ಲಿರ್ತಾನೆ ನಮ್ಮ ಗಣೇಶಯ್ಯ. ಹೀಗಾಗಿ ರಜೆಗೆ ಕಿಶೋರನಿಗೆ ಬೇಸಿಗೆ ರಜೆ ಬರುತ್ತೆ. ಇವನು ಕೂಡ ಒಂದೆರಡು ವಾರ ರಜೆ ಹಾಕಿ ಹೆಂಡತಿ ಮಕ್ಕಳೊಂದಿಗೆ ಕೂಡ ಶಿವಪುರಕ್ಕೆ ಬಂದು ಒಂದು ತನ್ನ ತಂದೆ ಸ್ವಂತ ಮನೆ, ತನ್ನ ಹುಟ್ಟಿದ ತಾಯ್ನಾಡು, ಹುಟ್ಟಿದಂಥ ತಾಯ್ನಾಡು ಸ್ವಂತ ಒಂದು ಊರಿಗೆ ಬಂದು ಅಲ್ಲಿ ತಂದೆ ತಾಯಿಗಳ ಜೊತೆ ಭಾಳ ಆರಾಮಾಗಿ ಕಳೀತಿರ್ತಾನೆ. ಬಂಧು ವರ್ಗದ ಜೊತೆ, ಮಿತ್ರವರ ಜೊತೆ ಭಾಳ ಆರಾಮಾಗಿ ಕಳೀತಾ ಇರ್ತಾನೆ. ಹೀಗೆ ಒಂದು ವಾರ ರಜೆ ಕಳೆದಿರುತ್ತೆ. ಹೀಗೆ ಗಣೇಶನಯ್ಯನಿಗೆ ಅಹಮದಾಬಾದಿನಿಂದ ತಾವಿ ಇದ್ದ ಅಪಾರ್ಟ್ಮೆಂಟ್ನ ಪಕ್ಕದ ಮನೆಯವರ ಆತ ಇವನಿಗೆ ಫೋನ್ ಮಾಡುತ್ತೆ. ಈಕಿತನಿಗೆ ಫೋನ್ ಕಾಲ್ ಬರುತ್ತೆ.
ಅಪಾರ್ಟ್ಮೆಂಟ್ನಲ್ಲಿ ಸುಮಾರು ಏಳೆಂಟು ಮನೆಯ ಕಳ್ಳತನ ಆಗಿದೆ, ನಿನ್ನ ಮನೆಯು ಸೇರಿಸಿ ಕಳ್ಳತನ ಆಗಿದೆ, ತಕ್ಷಣ ಹೊರಟು ಬಾ ಅಂತ ಪಕ್ಕದ ಮನೆಯ ಸ್ನೇಹಿತ ನಮ್ಮ ಗಣೇಶನಿಗೆ ಕರೆ ಹಚ್ಚುತ್ತಾನೆ. ಗಣೇಶನಿಗೆ ಆಕಾಶವೇ ಕಳಚಿ ಬಿದ್ದು ತಲೆ ಮೇಲೆ ಬಿದ್ದ ಹಾಗೆ ಅನುಭವ ಆಗುತ್ತೆ. ಹೆಂಡತಿ ಮಾತ್ರ ಒಂದು ಚೂರು ಗಾಬರಿ ಆಗೋದಿಲ್ಲ. ಗ ಗಣೇಶನಿಗೆ ದಿಕ್ಕಪಾಲಾಗೋಗುತ್ತೆ ಮನಸ್ಸು, ಮನಸ್ಸು ಛಿದ್ರವಾಗುತ್ತೆ. ಅಯ್ಯೋ ಮುಂದೇನೆ ಗತಿ, ಕಳ್ಳತನ ಆಗಿದೆಯಲ್ಲ ಮುಂದೇನೆ ಗತಿ ಅಂತ ಆತ ಯೋಚಿಸ್ತಿರ್ಬೇಕಾದ್ರೆ ಏನೂ ಆಗಿರಲ್ಲ, ಹೋಗಿ ಬನ್ನಿ ಅಂತ ಸಮಾಧಾನ ಮಾಡ್ತಾಳೆ ಹೆಂಡತಿ. ಹೆಂಡತಿಯ ಮಾತನ್ನು ಕೇಳಿ, ಹಾಗಾದರೆ ನೀನು ನಮ್ಮ ಒಡವೆ ಒಡವೆಗಳು, ಹಣಗಳು, ಏನೇನು ಬೆಲೆ ಬಾಳುವ ಒಂದು ರೀತಿಯ ಹಣ ಇತ್ತು ಮನೆಯಲ್ಲಿ, ಅದನ್ನು ಬೀರುನಲ್ಲಿ ಭದ್ರವಾಗಿ ನೀನು ಜೋಪಾನ ಮಾಡಿಟ್ಟಿರಬೇಕಲ್ವೇ ಅಂತ ಧಾವಂತದಲ್ಲಿ ಹೇಳಿ ಹೊರಟು ಹೋಗ್ತಾನೆ ಅಹಮದಾಬಾದ್ಗೆ. ಅಲ್ಲಿ ಹೋಗಿ ಅಪಾರ್ಟ್ಮೆಂಟ್ಗೆ ಹೋಗಿ ನೋಡ್ತಾನೆ. ಸುಮಾರು ಎಲ್ಲರ ಮನೆ ಹೇಗೆ ಕಳ್ಳತನ ಆಗಿರುತ್ತೆ, ಅಕ್ಕಪಕ್ಕದ ಮನೆಯಲ್ಲಿ ತಿಜೋರಿ ಕಳ್ಳತನದಲ್ಲಿದ್ದ ಒಡವೆ ವಸ್ತ್ರ ಎಲ್ಲ ಹೊತ್ಕೊಂಡು ಹೋಗಿರ್ತಾರೆ. ಈತನ ಮನೆ ಬೀರು ಕೂಡ ಒಡೆದಿರ್ತಾರೆ. ಬೀರಲ್ಲಿ ಏನು ಪದಾರ್ಥನೂ ಕಾಣಿಸೋದಿಲ್ಲ. ಇವನಿಗೆ ಭಾಳ ಗಾಬರಿ ಆಗುತ್ತೆ. ಹೆಂಡತಿ ಹೆಂಡತಿ ಹೇಳಿದ್ದ ಹಾಗೆ ಅಲ್ಲಿ ಹೋಗಿ ಫೋನ್ ಮಾಡಿ ಅಂತ ಹೇಳಿರ್ತಾಳೆ. ಆತ ಬೀರನ್ನು ನೋಡಿ ಅಲ್ಲಿ ಏನೂ ಕಾಣದಾದಂಥ ದೃಶ್ಯವನ್ನು ನೋಡಿ ಹೆಂಡತಿಗೆ ಕರೆ ಮಾಡಿದಾಗ ಹೆಂಡತಿ ಬಹಳ ಸಮಾಧಾನ ಚಿತ್ತದಿಂದ ನಾನಲ್ಲಿ ಒಡವೆ ವಸ್ತ್ರ ಆಗಲಿ ಹಣದ ಕಂತೆ ಆಗಲಿ ನಾನಲ್ಲಿ ಇಟ್ಟಿರಲಿಲ್ಲ ಅಂತ ಹೇಳ್ತಾಳೆ. ಸ್ವಲ್ಪ ಅವನಿಗೆ ಹೋದ ಜೀವ ಮತ್ತೆ ಬಂದಂಗೆ ಆಗುತ್ತೆ. ಹಾಗಾದರೆ ಎಲ್ಲಿಟ್ಟಿದ್ದೀಯ ಅಂತ ಕೇಳಿದಾಗ ಹೆಂಡತಿ ಹೇಳುವ ಒಂದು ಉತ್ತರ ಬಹಳ ಸೊಗಸಾಗಿದೆ, ಬಹಳ ಸೊಗಸ ಅಂತಾಗಿರುತ್ತಂಥ ಉತ್ತರ ಅದು. ಏನಂತಂದರೆ, ಕಸದ ಬುಟ್ಟಿಯಲ್ಲಿ ನೆಕ್ಲೆಸ್ ಅಂತೆ. ಹೋಗಿ ನೋಡ್ತಾನೆ, ಸಿಗುತ್ತೆ. ಹಾಗೆ ಕಡಲೆಕಾಯಿ ಇಡುವಂಥ ಡಬ್ಬದಲ್ಲಿ ಬಳೆಗಳು, ಚಿನ್ನದ ಬಳೆ ಇಟ್ಟಿರ್ತಾಳಂತೆ, ಅದು ಸಿಗುತ್ತೆ. ಸಾಸಿವೆ ಡಬ್ಬಿ ಕೆಳಗಡೆ ಐನೂರು ಐನೂರು ರೂಪಾಯಿ ಕಂತೆ ನೋಟಂಗೆ ಇಪ್ಪತ್ತು ಸಾವಿರ ಹಣ ಇರುತ್ತಂತೆ, ಅದು ಸಿಗುತ್ತೆ. ಹೀಗೆ ಪ್ರತಿಯೊಂದು ಒಡವೆಗೂ ಕೂಡ ಅವಳು ಎಲ್ಲಿಟ್ಟಿರ್ತ ಹೆಂಡತಿಯಾದಂಥ ಲಾವಣ್ಯ ಎಲ್ಲಿಟ್ಟಿರ್ತಾಳೆ ಅಲ್ಲೇ ಸಿಗುತ್ತೆ. ಹಾಗಾಗಿ ಗಣೇಶ ನಮ್ಮ ಗಣೇಶನಿಗೆ ಹೋದ ಜೀವ ಮರಳಿ ಬರುತ್ತೆ. ಹೆಂಡತಿಗೆ ಕೃತಾರ್ಥನಾಗಿ ಒಂದು ರೀತಿಯ ಧನ್ಯವಾದ ತಿಳಿಸುತ್ತಾ ಒಂದು ರೀತಿಯ ಅವರ ಸಂಸಾರ ಇನ್ನೂ ಸುಂದರವಾಗಿ ನಡ್ಕೋತಾ ಹೋಗುತ್ತೆ. ಇದು ಭಾಳ ಪುಟ್ಟ ಮಕ್ಕಳಿಗೆ ಹೆಣೆದಂಥ ಕತೆ ಅನ್ಸಿದ್ರು ಕೂಡ ವಾಸ್ತವ ಹೌದಲ್ವಾ? ಇವತ್ತಿನ ಇವತ್ತಿನ ಈ ಸರ್ಕಾರದ ಪ್ರತಿಯೊಂದು ಬೆಲೆ ಏರಿಕೆಯ ಬಿಸಿಯಿಂದಾಗಿ ಪ್ರತಿ ಪ್ರತಿ ಕಳ್ಳತನದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂತಂದರೆ ರಸ್ತೆಯಲ್ಲಿ ಹೆಣ್ಮಕ್ಳು ಹೋಗ್ತಾ ಇದ್ದರೆ ಅವರ ಮಾಂಗಲ್ಯ ಸರ ಎಗರಿಸುವಂಥದ್ದು. ಏಕೆ ಈ ಸರ್ಕಾರ ಚಿನ್ನ ಬೆಳ್ಳಿಯ ದರ ಏರಿಸ್ತಾ ಇದೆ ಅಲ್ವಾ? ಹೀಗಾಗಿ ಇದರ ದುಷ್ಪರಿಣಾಮ ಈ ರೀತಿ ಆಗ್ತಾ ಇದೆ. ಇನ್ನು ಬಾರ್ ರೆಸ್ಟೋರೆಂಟ್ಗಳಲ್ಲಿ ಕೇಳುವ ಹಾಗೆ ಇಲ್ಲ. ಕುಡಿದ ಮತ್ತಿನಲ್ಲಿ ಒಂದು ಹತ್ತು ರೂಪಾಯಿಗೂ ಕೂಡ ಗಲಾಟೆಯಾಗಿ ಕೊಲೆಗಳಾಗಿರೋಂಥದ್ದನ್ನು ನಾವು ಪ್ರತಿನಿತ್ಯ ವಾರ್ತೆಯ ವಾಹಿನಿಯಲ್ಲಿ ನೋಡ್ತಾ ಇರ್ತೇವೆ. ಅದು ಹೋಗಲಿ, ಒಟ್ಟಿನಲ್ಲಿ ಮನೆ ಕಳ್ಳತನ ಅನ್ನೋದು ರಾತ್ರಿ ಹೊತ್ತು ನಡೀತಿದ್ದು, ಇದು ಹಾಡ ಹಗಲೇ ನಡೆಯುವಂಥ ಧಾವಂತದ ಸ್ಥಿತಿಗೆ ಬಂದಿದೆ. ಯಾಕೆ, ಇದಕ್ಕೆ ಏನು ಕಾರಣ ಅಂತ ನಾವು ಒಂದು ರೀತಿಯ ಆಲೋಚನೆಯನ್ನು, ಒಂದು ಚಿಂತನ ಲಹರಿಯನ್ನು ಯೋಚಿಸ್ತಿದ್ದಾಗ ಏನು ಹೊಳೆಯುತ್ತೆ ಅಂತಂದರೆ, ನಾನು ಇವತ್ತು ಈ ಸ್ಥಿತಿಲಿದ್ದೇನೆ, ನಮ್ಮ ಪಕ್ಕದ ಮನೆಯವ್ರು ಹಾಗಿದ್ದಾರೆ, ಆ ಈ ಪಕ್ಕದ ಮನೆಯವ್ರು ಅಷ್ಟು ದೊಡ್ಡ ಶ್ರೀಮಂತರಾಗಿದ್ದಾರೆ, ಅವ್ರ ಥರ ನಾನು ಇಲ್ಲವಲ್ಲ ಅನ್ನೋ ಧೋರಣೆನೇ ಕಳ್ಳತನಕ್ಕೆ ಇಷ್ಟು ಮಟ್ಟಕ್ಕೆ ಪ್ರೇರೇಪಿಸ್ಬೋತಾ ಇರಬಹುದಾ? ಒಬ್ಬ ಯುವಕ ತಾನು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಅವನಿಗೆ ಬರ್ತಿದ್ದ ಸಂಬಳದಲ್ಲಿ ತಾನು ಏನೂ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಒಂದು ಜಿಗ ಒಂದು ರೀತಿಯ ಕುಗ್ಗಿದ ಮನಸ್ಸಿನಿಂದ ಒಂದು ಕಳ್ಳತನ ಆಗೋದು ಸಾಧ್ಯ. ಇದಕ್ಕೆಲ್ಲ ನೇರ ಹೊಣೆ ಈ ಸರ್ಕಾರ. ಈ ಸರ್ಕಾರನ ಆದಷ್ಟು ದೂರ ಇಡಿ, ಸುಭದ್ರವಾದ ಸರ್ಕಾರವನ್ನು ತನ್ನಿ. ಸುಭದ್ರವಾದ ಸರ್ಕಾರನ ತಂದು ನಮ್ಮ ಎಲ್ಲ ಏನು ದುಷ್ಪರಿಣಾಮಗಳಾಗ್ತಾ ಇದೆ, ಲಂಚದ ಅವತಾರ ಇರ್ಬೋದು, ಲಂಚಾವತಾರ ಇರ್ಬೋದು, ಅಥವಾ ಬೇರೆ ಬೇರೆ ಈ ರೀತಿಯ ಕಳ್ಳತನ ಆಗಿರ್ಬೋದು, ಸರಕಳ್ಳತನ ಆಗಿರ್ಬೋದು, ಚಿನ್ನಾಭರಣ ಚಿನ್ನಾಭರಣ ಕಳ್ಳತನ ಆಗ್ತಿರ್ಬೋದು. ಚಿನ್ನಾಭರಣದ ಅಂಗಡಿಯಲ್ಲೇ ಬಹಳ ಅವ್ರು ಎಷ್ಟು ಎಚ್ಚರಿಕೆಯಿಂದ ವ್ಯಾಪಾರ ಮಾಡಿದ್ರೂ ಕೂಡ ಅವ್ರಿಗೆ ಚಳ್ಳೆಹಣ್ಣು ತಿನ್ನಿಸಿ ಅವರನ್ನೇ ಲಪಟಾಯಿಸುವಂಥದ್ದು ನಡೀತಿರುತ್ತೆ. ಇನ್ನು ಬ್ಯಾಂಕಿನಲ್ಲಿ ನಾವು ಇಟ್ಟ ಹಣ, ಲಾಕರ್ನಲ್ಲಿ ಇಟ್ಟ ಹಣ ಮತ್ತು ವಜ್ ಆಭರಣಗಳು ಸೇಫ್ ಅನ್ನೋದಕ್ಕೂ ನಾವು ನಿಟ್ಟುಸಿರು ಬಿಡೋಕ್ಕಾಗಲ್ಲ. ಗ್ರಾಹಕರು ಬ್ಯಾಂಕ್ನೊಳಗೆ ಹೋಗಿ ಒಳಗೋಗಿ ಅಲ್ಲೂ ಕಳ್ಳತನ ಮಾಡಿರುವಂತಹ ಇತ್ತೀಚಿನ ಎರಡು ಮೂರು ವರದಿಗಳು ಅಂಥದ್ದು ಇದೆ. ಅಂತೂ ಕಳ್ಳತನ ಅನ್ನೋದು ಯಥೇಚ್ಛವಾಗಿ ನಡೀತಾ ಇದೆ. ಇದಕ್ಕೆಲ್ಲ ಈ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.